Welcome back to my channel. ಸ್ನೇಹಿತರೆ, ಪ್ರತಿನಿತ್ಯ ನಾವು ಎದ್ದ ಕೂಡಲೇ ನಮ್ಮ ಅಂಗೈನ ನೋಡ್ಕೊಳ್ತಾ ಇರ್ತೀವಿ, ಎರಡು ಕೈಗಳನ್ನ. ಅಂದರೆ ನಮ್ಮ ಕೈಗಳಲ್ಲಿ ನಾವು ಈ ದಿನ ಏನಾದರೂ ಸಂತೋಷದ ದಿನ ನಮ್ಮದಾಗಿರುತ್ತಾ, ಅದೃಷ್ಟದ ದಿನ ನಮ್ಮದಾಗಿರುತ್ತಾ ಅಂತಂದ್ಬಿಟ್ಟು ದಿನ ಪ್ರಾರಂಭ ಮಾಡ್ತೀವಿ. ಆಗ ನೀವು ಈ ಮಂತ್ರನ ಎದ್ದ ಕೂಡಲೇ ಕೈಗಳನ್ನ ನೋಡ್ಕೊಳ್ತಾ ಹೇಳ್ಕೊಂಡು ನೋಡಿ. ಒಂದು ಐದು ನಿಮಿಷ ಸಮಯ ಇದೆ ಅನ್ನೋದಾದರೆ ಐದು ನಿಮಿಷ ನೀವು ಕೈಗಳನ್ನ ನೋಡಿಕೊಂಡು ಈ ಮಂತ್ರನ ಹೇಳ್ಕೊಳ್ಳಿ. ಇದರಿಂದ ಎಷ್ಟೊಂದು ನಿಮಗೇನೆ ಆಶ್ಚರ್ಯ ಅನ್ನುವ ರೀತಿಯಲ್ಲಿ ಬದಲಾವಣೆ ಆಗುತ್ತೆ. ಹನ್ನೊಂದು ನಿಮಿಷದಲ್ಲೇ ನಿಮಗೆ ರಿಸಲ್ಟ್ನ ಕೊಡುತ್ತೆ ಸ್ನೇಹಿತರೆ. ಯಾಕೆಂದರೆ ಈ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ಇದನ್ನ ಹೇಳ್ಕೊಂಡಿರೋರೇ ನನಗೆ ಕಮೆಂಟ್ ಮಾಡಿದ್ದಾರೆ, ತುಂಬ ವಿಶೇಷವಾಗಿದೆ, ಇದನ್ನ ನೀವು ಕೂಡ ಮಾಡ್ಕೊಳ್ಳಿ, ನನಗೆ ತುಂಬ ಒಂದು ಬದಲಾವಣೆ ಅನ್ನೋದಾಗಿದೆ, ತಾಯಿ ಮೇಲೆ ನಂಬಿಕೆ ಅನ್ನೋದು ಬಂದಿದೆ ಅಂತಂದ್ಬಿಟ್ಟು ಸಂತೋಷವಾಗಿ ಹೇಳಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ಯಾವ ರೀತಿ ಒಳ್ಳೆಯದಾಯಿತೋ ಅದೇ ಥರ ನಮಗೂ ಕೂಡ ಆದರೆ ತುಂಬ ಒಳ್ಳೆಯದಲ್ವಾ ಅನ್ನೋದಕ್ಕೆ ನಾನು ಈ ಮಂತ್ರನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ನೀವು ಅಂಗೈಯಲ್ಲಿ ನೋಡ್ಕೊಳ್ತಾ, ಅಂಗೈನ ನಾವು ಎದ್ದ ಕೂಡಲೇ ನೋಡ್ಕೊಳ್ತೀವಲ್ವ, ಆ ರೀತಿ. ಇಲ್ಲಿ ಅದಕ್ಕೂ ಮುಂಚೆ ಒಬ್ರು ಕಮೆಂಟ್ ಓದೋಣ, ರತ್ನ ಸಿಸ್ಟರ್ ಅಂತಂದ್ಬಿಟ್ಟು. ಸಿಸ್ಟರ್, ನಾನು ಅಮ್ಮನ ಮಂತ್ರನ ಹೇಳುತ್ತಾ ಇದ್ದೀನಿ, ನನಗೆ ಇರುವ ನೋವಲ್ಲಿ ಮಂತ್ರದಿಂದ ನೆಮ್ಮದಿ ಸಿಕ್ಕಿದೆ. ನಮಗೆ ಈಗ ಏನೂ ಇಲ್ಲ ಅಂದ್ರೂ ಯಾವಾಗಲೂ ಒಂದು ನಕಾರಾತ್ಮಕವಾಗಿ ತುಂಬ ಸಂಕಟದಲ್ಲಿದ್ದೀವಿ, ತುಂಬ ತೊಂದರೆ ನೋವಲ್ಲಿದ್ದೀವಿ, ನಮ್ಮ ಕಣ್ಣೀರಿಗೆ ಯಾರು ಕಾರಣರೋ ಅವರು ಚೆನ್ನಾಗಿದ್ದಾರೆ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ನಾವು ಕಣ್ಣೀರು ಹಾಕುವಾಗ ನಮಗೆ ಒಂದು ನೆಮ್ಮದಿ ಅನ್ನೋದು ಸಿಕ್ಕಿದೆ ಅಂತಂದರೆ ಅದಕ್ಕಿಂತ ಭಾಗ್ಯ ಇನ್ನೊಂದಿಲ್ಲ ಸ್ನೇಹಿತರೆ. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ, ನಿಮಗೆ ಆ ತಾಯಿ ಹಾ ಇದೇ ರೀತಿ ನೆಮ್ಮದಿ ಕೊಟ್ಟು ಕಾಪಾಡಲಿ ಸಿಸ್ಟರ್ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ನೋಡಿ ಸ್ನೇಹಿತರೆ, ನಾವು ಇಷ್ಟೆಲ್ಲ ದುಡಿಯೋದು, ಈ ರೀತಿ ಎಲ್ಲ ಒಂದು ಬ್ಯುಸಿ ಲೈಫ್, ನಮಗೆ ಎಷ್ಟು ಒತ್ತಡದ ಜೀವನದಲ್ಲಿ ನಾವು ಇದ್ದೀವಿ, ನಮಗೆ ಗೊತ್ತಿಲ್ಲದೆ ನಾವು ಸಂಬಂಧಗಳಿಂದ ದೂರ ಆಗಿದ್ದೀವಿ, ನಮಗೆ ಎಲ್ಲಿಗೆ ಓಡ್ತಾ ಇದ್ದೀವಿ ಅನ್ನೋದು ಗೊತ್ತಿರಲ್ಲ. ಹಿಂತಿರುಗಿ ನೋಡಿದ್ರೆ ಎಲ್ಲ ಕಳ್ಕೊಂಡಿರ್ತೀವಿ. ಅದಕ್ಕೋಸ್ಕರ ಯಾವಾಗ್ಲೂ ನಾವು ಏನೇ ದುಡಿತಾ ಇದ್ರೂ ಎಷ್ಟೇ ಒಂದು ನೆಮ್ಮದಿ ಜೀವನ ಅನ್ನೋದು ಕಳ್ಕೊಂಡ್ಬಿಟ್ಟಿದ್ದೀವಿ. ಅದಕ್ಕೋಸ್ಕರ ನಮಗೆ ನೆಮ್ಮದಿ ಅನ್ನೋದು ಬೇಕು. ಸಕಾರಾತ್ಮಕವಾಗಿ ನಾವು ಪ್ರಾಮಾಣಿಕವಾಗಿ ಇದ್ದೀವಿ. ನಮ್ಮ ಒಂದು ಜೀವನದಲ್ಲಿ ತುಂಬ ತೊಂದರೆಗಳನ್ನ ಕೊಟ್ಬಿಟ್ಟಿದ್ದಾರೆ, ಅವ್ರು ಮಾತ್ರ ಚೆನ್ನಾಗಿದ್ದಾರೆ, ನಮಗೆ ನನ್ನ ಹತ್ರ ನಂಬಿಸಿ ದುಡ್ಡನ್ನು ತಗೊಂಡಿದ್ದಾರೆ, ಲಕ್ಷಾಂತರ ದುಡ್ಡು ತಗೊಂಡಿದ್ದಾರೆ. ಆದರೆ ಇವಾಗ ಕೇಳಿದ್ರೆ ಬಾಯಿಗೆ ಬಂದಿರೋ ರೀತಿನಲ್ಲಿ ಮಾತಾಡ್ತಾರೆ, ಫೋನ್ ತೆಗಿಯಲ್ಲ, ನೀವೇನಾದರೂ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಉದಾಸೀನವಾಗಿ ನಮಗೆ ಉತ್ತರಗಳನ್ನ ಕೊಡೋರನ್ನ ಸಾಕಷ್ಟು ಜನ ನೋಡಿದ್ದೀವಿ ಸ್ನೇಹಿತರೆ.
ಹಾಗೆ ನಿಮಗೆ ಏನಾದರೂ ಒಂದು ತುಂಬ ದಿನಗಳಿಂದ ಕನಸೇನಾದರೂ ಇದ್ದರೂ ಕೂಡ, ಹಾಗೂ ಈ ದಿನ ನಮಗೆ ಶುಭದಾಯಕವಾಗಿ ಆಗಬೇಕು ಅನ್ನೋದು ನಿಮ್ಗೆ ಆಸೆ ಇದ್ದರೆ ಈ ಮಂತ್ರನ ಪ್ರತಿನಿತ್ಯ ನೀವು ಎದ್ದ ಕೂಡಲೇ ಹೇಳ್ಕೊಳ್ಳಿ. ಒಂದು ಐದು ನಿಮಿಷ ನಿಮಗೆ ಸಮಯನ ಮಾಡಿಕೊಂಡು ಅಷ್ಟು ಶಕ್ತಿಯುತವಾದ ಒಂದು ಮಂತ್ರ ಸ್ನೇಹಿತರೆ. ಓಂ ಶ್ರೀಂ ವಂ ಶ್ರೀಂ ಹೋಂ. ಯಾಕೆಂದರೆ ಈ ಮಂತ್ರಗಳನ್ನ ಒಂದು ದಿನ ಹೇಳ್ಕೊಂಡ್ಬಿಟ್ಟು ರಿಸಲ್ಟ್ ಬಂದಿಲ್ಲ ಅಂತಂದ್ಬಿಟ್ಟು ಸುಮ್ಮನೆ ಹಾಗೇ ಬಿಟ್ಬಿಡ್ತಾರೆ. ಹಾಗೆ ತುಂಬ ಜನ ಏನಂತಾರೆ ಅಂದರೆ ಈ ಮಂತ್ರಗಳಿಂದ ಎಲ್ಲ ಏನು ಯೂಸ್ ಆಗಿಲ್ಲ ಅಂತಂದ್ಬಿಟ್ಟು ಕೂಡ ಸಾಕಷ್ಟು ಜನ ಹೇಳಿದ್ದಾರೆ. ಒಮ್ಮೆ ನೀವು ಯೋಚನೆ ಮಾಡಿ ಸ್ನೇಹಿತರೆ, ನಾವು ಮಾಡಿಕೊಳ್ಳುವ ಪರಿಹಾರನ ನಾವೊಂದು ಶ್ರದ್ಧಾಭಕ್ತಿಯಿಂದ ಮೊದಲಿಗೆ ನಂಬಿಕೆ ಇಟ್ಟು ಮಾಡ್ಕೊಳ್ತಾ ಇದ್ದೀವಾ ಅಂತಂದ್ಬಿಟ್ಟು ನಾವು ನಮ್ಮನ್ನು ನಾವೇ ಕ್ವಶನ್ ಮಾಡ್ಕೊಳ್ಬೇಕು. ಯಾವುದೇ ಒಂದು ಕೆಲಸ ನೀವು ಮಾಡಿ, ಇದು ಮಂತ್ರನೇ ಹೇಳ್ಕೊಳ್ಳೋದು ಮಾತ್ರ ಅಂತಲ್ಲ, ನಾವು ಮಾಡುವ ಕೆಲಸದಲ್ಲಿ ಒಂದು ನಿಷ್ಠೆಯಿಂದ, ಒಂದು ಶ್ರದ್ಧೆಯಿಂದ, ಒಂದು ಭಕ್ತಿಯಿಂದ ನಾವು ಮಾಡಿದ್ದೇ ಆದರೆ ನಮಗೆ ರಿಸಲ್ಟ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಅಕಸ್ಮಾತ್ ನಾವು ಮಾಡ್ತಾನೆ ಇದ್ದೀವಿ, ತುಂಬ ಶ್ರದ್ಧೆಯಿಂದ ಮಾಡ್ತಾ ಇದ್ದೀವಿ, ಆದರೂ ನಮ್ಗೆ ಯಾಕೋ ಆಗ್ತಾ ಇಲ್ಲ ಅನ್ನೋರು ಸ್ವಲ್ಪ ತಾಳ್ಮೆಯಿಂದ ಇದ್ದು ತಾಯಿ ನಮ್ಮನ್ನು ಪರೀಕ್ಷೆ ಮಾಡ್ತಾ ಇರ್ಬೋದು ಅಂತ ಅಂದ್ಕೊಳ್ಬಹುದು. ಈ ರೀತಿ ಮಾಡ್ಕೊಳ್ಳಿ ಪ್ರತಿನಿತ್ಯ ಸ್ನೇಹಿತರೆ. ನಿಮಗೆ ಈ ದಿನ ಏನಾದರೂ ಈ ಕೆಲಸ ಆಗಲೇಬೇಕು ಅನ್ನೋದಿದ್ದರೆ ಆ ಕೆಲಸನ ಮನಸ್ಸಲ್ಲಿ ಅಂದ್ಕೊಂಡು ಪ್ರಾರಂಭ ಮಾಡಿ. ಇದಕ್ಕೆ ಯಾವುದೇ ಒಂದು ನಿಯಮ ಅಂತ ಇಲ್ಲ. ಯಾರು ಬೇಕಾದ್ರೂ ನೀವು ನಿದ್ದೆ ಮಾಡಿದ ಮಾಡಿ ಎದ್ದ ತಕ್ಷಣ ಹೇಳಿಕೊಳ್ಳುವಂತಹ ಮಂತ್ರನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದಕ್ಕೇನು ನಿಯಮ ಅಂತ ಇಲ್ಲ. ಹೇಳಿ ನೀವು ಎದ್ದ ಕೂಡಲೇ ಹೇಳ್ಕೊಳ್ಳೋದು. ಇದಕ್ಕೇನು ನಾವು ಸ್ನಾನ ಮಾಡಿ ಹಾಗೆ ಬಂದು ಬ್ರಷ್ ಮಾಡಿ ಬಂದು ಹೇಳ್ಕೊಳ್ಬೇಕಾ ಅನ್ನುವ ಡೌಟ್ ಎಲ್ಲ ಏನು ಬೇಡ. ನಿದ್ದೆಯಿಂದ ಎದ್ದ ಕೂಡಲೇ ಕೂತ ಜಾಗದಲ್ಲೇ ಹೇಳಿಕೊಳ್ಳುವ ಮಂತ್ರ. ಅದಕ್ಕೋಸ್ಕರ ಹೆಣ್ಮಕ್ಳಾದ್ರೂ ಹೇಳ್ಕೊಳ್ಬಹುದು, ಯಾರೇ ಬೇಕಾದ್ರೂ ಹೇಳ್ಕೊಳ್ಬಹುದು ಸ್ನೇಹಿತರೆ. ಇದನ್ನು ಪ್ರತಿನಿತ್ಯ ನೀವು ಸರಿಸುಮಾರು ಒಂದು ಹನ್ನೊಂದು ದಿನನಾದರೂ ಮಾಡಿ ನೋಡಿ, ಅದರಿಂದ ಆಗುವ ಬದಲಾವಣೆನ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.